ಸಂಡೂರು, ಸಿಗ್ಗಾವಿ ಮತ್ತು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ congress ಪಕ್ಷ ಭರ್ಜರಿ ಜಯಭೇರಿ. ಪಟ್ಟಣದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಕಾರ್ಯಕರ್ತರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯರಾದ ಜಿ ಪ್ರಕಾಶ್ ಮಾತನಾಡಿ, congress ಪಕ್ಷ ನುಡಿದಂತೆ ನಡೆಯುತ್ತದೆ. congress ಪಕ್ಷದಿಂದ ಅಭಿವೃದ್ಧಿ ಮಾತ್ರ ಸಾಧ್ಯ. ಕರ್ನಾಟಕ ಜನತೆಗೆ ಗೊತ್ತಿದೆ, congress ಪಕ್ಷಕ್ಕೆ ಮಾತ್ರ ದಕ್ಷ ಆಡಳಿತ ನೀಡುವ ಪಕ್ಷ. congress ಪಕ್ಷ ಗ್ಯಾರಂಟಿಗಳನ್ನು ನೀಡಿ ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರನ್ನು ಕಡೆಗಣಿಸದೆ ಅವರಿಗೆ ಶಕ್ತಿ ತುಂಬುವ ಕೆಲಸ ಮಾಡುತ್ತದೆ ಎಂದರು.
siddaramayya dkshivakumar DKshivakumar.
ನಿನ್ನೆ ಕರ್ನಾಟಕ ರಾಜ್ಯದಲ್ಲಿ ನಡೆದಂತಹ ಮೂರು ಉಪಚುನಾವಣೆಗಳ ಫಲಿತಾಂಶ ಹೊರಬಿದ್ದಿದೆ. ಆ ಮೂರು ಉಪಚುನಾವಣೆಗಳ ಫಲಿತಾಂಶದಲ್ಲಿ 3ಕ್ಕೆ 3 ಸೀಟುಗಳನ್ನ congress ಪಕ್ಷ ಗೆದ್ದುಕೊಂಡಿದೆ. ಕರ್ನಾಟಕ ರಾಜ್ಯದ ಮತದಾರರು ಕರ್ನಾಟಕದಲ್ಲಿ congress ಪಕ್ಷ ಮಾತ್ರ ದಕ್ಷ ಮತ್ತು ಜನಪರ ಆಡಳಿತವನ್ನು ಕೊಡ್ತಕ್ಕಂತ ಒಂದು ಕಾನ್ಸೆಪ್ಟ್ ಅನ್ನು ಹೊಂದಿದೆ. ಕರ್ನಾಟಕದಲ್ಲಿ congress ಪಕ್ಷ ಅನೇಕ ಗ್ಯಾರಂಟಿಗಳನ್ನ ಕೊಟ್ಟು ದಲಿತರನ್ನ, ಹಿಂದುಳಿದವರನ್ನ, ಅಲ್ಪಸಂಖ್ಯಾತರನ್ನ ಸ್ವಾವಲಂಬಿಗಳನ್ನೇ ಮಾಡೋದರ ಮುಖಾಂತರವಾಗಿ ನಿರಂತರವಾಗಿ ಅವರಿಗೆ ಶಕ್ತಿ ತುಂಬತಕ್ಕಂತ ವಿಚಾರವನ್ನ ಮನಗಂಡು ಕರ್ನಾಟಕದಲ್ಲಿ congress ಪಕ್ಷ ಮುಂದೆಯೂ ಸಹ congress ಪಕ್ಷ ಎಂಬತಕ್ಕಂಥ ಸ್ಪಷ್ಟ ಸಂದೇಶವನ್ನ ಈ ಮೂರು ಉಪಚುನಾವಣೆಗಳಲ್ಲಿ ಕೊಟ್ಟಿದೆ. ಮೊಳಕಾಲ್ಮೂರಿನಲ್ಲಿ ನಮ್ಮ congress ಅಧ್ಯಕ್ಷರಾಗಿರ್ತಕ್ಕಂಥ ಕಲೀಮುಲ್ಲಾ ನೇತೃತ್ವದಲ್ಲಿ ಇವತ್ತು ಅನೇಕ ಹಿರಿಯ ಮುಖಂಡರು, congress ಕಾರ್ಯಕರ್ತರು, congress ಮುಂದಾಳುಗಳು ಇವತ್ತು ಮೊಳಕಾಲ್ಮೂರು ಪಟ್ಟಣದಲ್ಲಿ ಈ ವಿಜಯೋತ್ಸವವನ್ನು ಅದ್ದೂರಿಯಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಮುಂದೆಯೂ ಸಹ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ congress ಪಕ್ಷ ಇನ್ನೆಚ್ಚು ಶಕ್ತಿಶಾಲಿಯಾಗಿ, ಬಲಶಾಲಿಯಾಗಿ ತನ್ನ ಅಸ್ತಿತ್ವವನ್ನು ಕಾಪಾಡಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಉಪಚುನಾವಣೆಯಲ್ಲಿ ಗೆದ್ದಂತ ಮೂರೂ congress ಪಕ್ಷದ ಅಭ್ಯರ್ಥಿಗಳಿಗೆ ಒಂದು ಮೊಳಕಾಲ್ಮೂರು congress ಪಕ್ಷದ ಪರವಾಗಿ ಶುಭಾಶಯಗಳನ್ನ ನಾವು ತಿಳಿಸ್ತಾ ಇದ್ದೇವೆ.
ಇದೇ ಸಂದರ್ಭದಲ್ಲಿ congress ಪಕ್ಷದ ಪ್ರಧಾನ ಕಾರ್ಯದರ್ಶಿ ಬಿಟಿ ನಾಗಭೂಷಣ್ ಮಾತನಾಡಿ, ಮೂರು ಕ್ಷೇತ್ರಗಳಲ್ಲಿ ಅತ್ಯಂತ ಪ್ರಚಂಡ ಬಹುಮತಗಳಿಂದ ಗೆದ್ದಿರುವ congress ಪಕ್ಷದ ಶಾಸಕರಿಗೆ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರ ನೇತೃತ್ವದಲ್ಲಿ ವಿಜಯೋತ್ಸವವನ್ನು ಆಚರಿಸುತ್ತಿದ್ದೇವೆ. congress ಪಕ್ಷ ಮಾತ್ರ ಅಭಿವೃದ್ಧಿಗೆ ಪೂರಕವಾಗಿದೆ. ಆದ್ದರಿಂದ ಜನತೆ congress ಪಕ್ಷಕ್ಕೆ ಮತ ಹಾಕಿದ್ದಾರೆ ಎಂದರು.
ಸಂಡೂರಿನ ಅನ್ನಪೂರ್ಣ ತುಕಾರಾಮರವರು ಮತ್ತೆ ಶಿಗ್ಗಾವಿಯ ಯೂಸುಫ್ ಪಠಾಣ್ರವರು ಜಯಗಳಿಸುತ್ತಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಎನ್ ವೈ ಗೋಪಾಲಕೃಷ್ಣಜಿ ಅವರ ನೇತೃತ್ವದಲ್ಲಿ ಇವತ್ತು ವಿಜಯೋತ್ಸವ ಕಾರ್ಯಕ್ರಮವನ್ನ ನಮ್ಮ ಅಧ್ಯಕ್ಷರಾದಂತಹ ಕಲಿಮುಲ್ಲಾ ಅವರ ನೇತೃತ್ವದಲ್ಲಿ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಗೆದ್ದಂತ ಅಭ್ಯರ್ಥಿಗಳನ್ನ ವಿಶೇಷವಾಗಿ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತಾ ಇದೀವಿ. ಹಾಗೇನೆ ನಮ್ಮ ಕರ್ನಾಟಕದ ನಮ್ಮ ಈ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಕೇರಳದ ವಯನಾಡು ಕ್ಷೇತ್ರದಲ್ಲಿ 4,10,000 ಮತಗಳ ಅಂತರದಿಂದ NDA ಅಭ್ಯರ್ಥಿಯನ್ನ ಅವರ ವಿರುದ್ಧವಾಗಿ ಜಯಗಳಿಸತಕ್ಕಂಥದ್ದು ಇತಿಹಾಸದ ದಾಖಲೆಯನ್ನು ಮುರಿದಿದ್ದಾರೆ. ಹಾಗಾಗಿ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಪ್ರಿಯಾಂಕಾ ಗಾಂಧಿ ಅವರಿಗೂ ಸಹ ನಾವು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಹಾಗೇನೆ ನಮ್ಮ ಕರ್ನಾಟಕದ ವರ್ಕ್ ಬೋರ್ಡ್ ಮಂಡಳಿಯ ಚುನಾವಣೆಯಲ್ಲಿ ನಮ್ಮದೇ ತಾಲೂಕಿನ ನಾಗಸಮುದ್ರ ಗ್ರಾಮರಾದಂತಹ ಅನ್ವರ್ ಬಾಷರ್ ಅವರು ಎರಡನೇ ಬಾರಿಗೆ ವರ್ಕ್ ಬೋರ್ಡ್ ಮಂಡಳಿಗೆ ಅವರು ಆಯ್ಕೆಯಾಗಿರ್ತಾರೆ. ಅವರಿಗೂ ಸಹ ನಮ್ಮ ಬ್ಲಾಕ್ congress ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೇನೆ ನಮ್ಮ ಈ ಸಂದರ್ಭದಲ್ಲಿ ಅನೇಕ ಪಕ್ಷದ ಹಿರಿಯ ಮುಖಂಡರು, congress ಇನ ಎಲ್ಲ ಯಾವತ್ತೂ ಮುಂಚೂಣಿ ಘಟಕಗಳ ವಿವಿಧ ಘಟಕಗಳ ಅಧ್ಯಕ್ಷರು, ಹಾಗೇನೆ ಪದಾಧಿಕಾರಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತೆ ಬ್ಲಾಕ್ congress ನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಭಾಗವಹಿಸಿದ್ದಾರೆ. ನಮ್ಮ ಜಗಳೂರೇ ಸಾಹೇಬರು, ಮಾರ್ನಾಥ್ ಸಾಹೇಬರು, ದೇವೇ ಸಾಹೇಬರು, ಹಾಗೇನೆ ನಮ್ಮ ಪಾಪನಾಯಕ ಅಣ್ಣನವರು, ಎಲ್ಲ ಮುಖಂಡರಿಗೂ ಸಹ ನಾವು ಪಕ್ಷದ ಪರವಾಗಿ ಬ್ಲಾಕ್ congress, ಮಹಿಳಾ congress ನ ಅಧ್ಯಕ್ಷರು ಸಹ ಆಗಮಿಸಿದ್ದಾರೆ. ಎಲ್ಲರಿಗೂ ಮತ್ತೆ ಇಲ್ಲಿ ಈ ಸಂದರ್ಭದಲ್ಲಿ ಭಾಗವಹಿಸತಕ್ಕಂತ ಪಕ್ಷದ ಎಲ್ಲ ಮುಖಂಡರಿಗೂ ನಾನು ವಿಶೇಷವಾಗಿ ಬ್ಲಾಕ್ congress ಸಮಿತಿಯ ಧನ್ಯವಾದಗಳನ್ನು ಅರ್ಪಿಸ್ತಾ.
ಇದೇ ಸಂದರ್ಭದಲ್ಲಿ congress ಪಕ್ಷದ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದ ಪ್ರೇಮಸುಧಾ ಮಾತನಾಡಿ, ಮೂರು ಕ್ಷೇತ್ರಗಳಲ್ಲಿ ವಿಜಯೋತ್ಸವ ಕಂಡು ಜನತೆಗೆ congress ಪಕ್ಷ ಭದ್ರ ಬುನಾದಿಯಾಗಿ ನಿಂತಿದೆ. BJP ಯವರು ಇಲ್ಲ ಸಲ್ಲದ ಆರೋಪಗಳಿಗೆ congress ಪಕ್ಷ ಜಗ್ಗುವುದಿಲ್ಲ. ಚಿತ್ರದುರ್ಗ, ಮೊಳಕಾಲ್ಮೂರು, ಚಳ್ಳಕೆರೆ ಹಿಂದುಳಿದ ಭಾಗ. ಈ ಭಾಗದ ಜನಗಳಿಗೆ congress ಪಕ್ಷದಿಂದ ಮಾತ್ರ ಅಭಿವೃದ್ಧಿ ಮಾಡಲು ಸಾಧ್ಯ ಎಂದು ಅರಿತು ಈ ಪಕ್ಷಕ್ಕೆ ಮತ ನೀಡಿದ್ದಾರೆ ಎಂದರು.
ಕಾಂಗ್ರೆಸ್ಸಲ್ಲೇ ಬಂದ್ವಿ. ಈಗ ಮೊದಲನೇದಾಗಿ ನಮ್ಮ NY Gopal ಸಾಹೇಬರು ಈಗ ಈ ಒಂದು ಮೊಳಕಾಲ್ಮೂರು ತಾಲೂಕಿಗೆ ನನ್ನನ್ನು ಮಹಿಳಾ ಸಂಘದ ಘಟಕದ ಅಧ್ಯಕ್ಷರಾಗಿ ಮಾಡಿದ್ದಾರೆ, ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ವಂದನೆಗಳನ್ನು ಹೇಳ್ತೀನಿ. ಈಗ ಈ ಮೂರಕ್ಕೂ ಮೂರೂ ನಾವೇ ಗೆಲ್ತೀವಿ ಅಂತ ವಿರೋಧ ಪಕ್ಷದವರು, ಈಗ ಸುಮಾರು ಪಕ್ಷದವರು ನಮ್ಮನ್ನ congress ನ ತುಳಿಬೇಕು ಅಂತ ನೋಡಿದ್ರು. ಏನೇ ಬಂದ್ರು ಒಂದು ಇದು ತಾತ್ಕಾಲಿಕ. ನಾವು BJP ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಈ congress ಅನ್ನೋದು ನಮ್ಮ ಈ ಕರ್ನಾಟಕ ಹೆಚ್ಚಾನೆಚ್ಚು ನಮ್ಮ ಚಿತ್ರದುರ್ಗ ಜಿಲ್ಲೆ ಹಿಂದುಳಿದ ಜಿಲ್ಲೆ. ಅದರಲ್ಲೂ ಮೊಳಕಾಲ್ಮೂರು, ಚಳ್ಳಕೆರೆ ಇದಂತೂ ಬಹಳ ಹಿಂದುಳಿದ ತಾಲೂಕುಗಳಾಗಿರೋದ್ರಿಂದ ಇಲ್ಲಿ congress ಸೇ ಮುಂಚೂಣಿ. ಏನೋ ಕಾರಣಾಂತರಗಳಿಂದ ನಾವು ಒಂದು ವರ್ಷ 2 ವರ್ಷ ಬಿಟ್ಕೊಟ್ಟಿವಿ. ಆದ್ರೆ ಜನಗಳು ಈಗ ಮನಗೊಂಡಿದ್ದಾರೆ. ಯಾವುದೇ ಆಗ್ಲಿ ಗಟ್ಟಿ ಪಕ್ಷ ಯಾವುದು ಅಂತ ಈಗ ಸುಮಾರು ನಾವು ಯಾರನ್ನೇ ಆಗ್ಲಿ ದುಡ್ಡು ಕೊಟ್ಟು ಕೊಂಡ್ಕೊಳಕ್ ಆಗಲ್ಲ. ಈಗ congress ನವರು ಎಷ್ಟು ಖರ್ಚು ಮಾಡಿದ್ರು, ಆದ್ರೆ ಡಬಲ್ ಅಷ್ಟು ಈ ಮೂರು ಕ್ಷೇತ್ರದಲ್ಲೂ ಖರ್ಚು ಮಾಡಿದ್ದಾರೆ. ಯಾಕಂದ್ರೆ ಅವರು ನಮ್ಮ ಮರ್ಯಾದೆ ಉಳಿಸ್ಕೋಬೇಕು ಅಂತ ನಮ್ದೇ ಬೆಳಕಿಗೆ ಬಂತು. ಆದ್ರೆ ಈಗ ಘಟಾನುಘಟಿಗಳ ಮಕ್ಕಳು ಈಗ ಮುಂಚೂಣಿಯಲ್ಲಿ ಇದ್ರೂ ಸಹ ಜನಗಳು ತಕ್ಕ ಪಾಠ ಕಲಿಸಿದ್ದಾರೆ. ಯಾಕಂದ್ರೆ ಈ ಒಂದು congress ಪಕ್ಷನೇ ಗಟ್ಟಿ ಪಕ್ಷ, ಬಡವರ ಪಕ್ಷ ಅಂತ ನಿರೂಪಿಸಿ ಮತ್ತೊಮ್ಮೆ ಈ ಒಂದು congress ಪಕ್ಷ ಮುಂಚೂಣಿಯಲ್ಲಿ ಮುಂದೆ ಸಹ ನಾವು ಇಷ್ಟಕ್ಕೆ ಸಾಲದು, ನಮ್ಮ ಗುರಿ ಏನಿದೆ ನಮ್ದು ಇದರೆಲ್ಲ ಬರಬೇಕು, ರಾಷ್ಟ್ರ ಮಟ್ಟದಲ್ಲಿ ಬರಬೇಕು. ಈಗ ಸೆಂಟ್ರಲ್ ಬಂದ.
ಅದೇ ರೀತಿ ಮುಖಂಡರಾದ ಮಾರ್ನಾಯ್ಕ್ ಕೂಡ ಮಾತನಾಡಿದರು.
ವಿಚಾರವನ್ನ ಮಾತಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ನಲ್ಲಿ ಒಡಕು ಅಂತಕ್ಕಂಥದ್ದು ಮತ್ತು ಭಿನ್ನಾಭಿಪ್ರಾಯಗಳು ಇದ್ರೂ ಕೂಡ ಆ ಭಾಗದಲ್ಲಿ ಮೂರು ಕ್ಷೇತ್ರದಲ್ಲಿ ಜಯಗಳಿಸಿದ್ದಾರೆ. ಹಾಗಾಗಿ ಜಯಗಳಿಸಕ್ಕಂಥ ವಿಚಾರವಾಗಿ ಈಗೇನು siddaramayya ಅವರ ನೇತೃತ್ವನ ಕಳಿಬೇಕು, ಅವನ ಮೂಡ ಪ್ರಕರಣದಲ್ಲಿ ಸಿಗಾಕ್ಬೇಕು, ಜೈಲಿಗೆ ಕಳಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಎಲ್ಲರಿಗೂ ನಮ್ಮ ಪಕ್ಷದಲ್ಲಿ ಇತ್ತು. ಯಾಕಂದ್ರೆ BJP ಅವರು ಬರೇ ಓಡಾಡದೆ, ಬರೇ ಕೆಲಸ ಮಾಡೋದಲ್ಲ ಅವರು, ಬೇರೆ ಅವರು ಎಲ್ಲನೂ ಕೂಡ ಎಲ್ಲ ಲೀಡರ್ಗೆ ಎಲ್ಲ ಅವಮಾನ ಮಾಡಬೇಕನ್ನೋ ಒಂದು ದೃಷ್ಟಿಯಿಂದ ಈ ಪನ್ನಾಗವನ್ನ ಮಾಡಿದ್ದಾರೆ. ಆದ್ರೆ ಈಗ ಈ ಒಂದು ಚುನಾವಣೆಯಲ್ಲಿ ಮೂರು ಕ್ಷೇತ್ರ ಮತ್ತು ವಯನಾಡಿನಲ್ಲಿ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಗೆದ್ದಿದ್ದಾರೆ. ಹಾಗಾಗಿ ಜಾರ್ಖಂಡ್ನಲ್ಲೂ ಕೂಡ ನಮ್ಮ congress ಗೆದ್ದಿದೆ. ಹಾಗಾಗಿ ಯಾವಾಗಲೂ ಕೂಡ ಮುಂಚೂಣಿ ಇರ್ತಕ್ಕಂಥ ನಮ್ಮ congress ಪಕ್ಷ ಯಾವತ್ತೂ ಕೂಡ ನಾಶವಾಗಿಲ್ಲ. ಆದ್ರೆ ನಾಶ ಮಾಡಬೇಕು ಅಂತ ಬಂದಿರತಕ್ಕಂತ BJP ತಕ್ಕ ಪಾಠವನ್ನು ಹೇಳಿದ್ದಾರೆ. ಹಾಗಾಗಿ ಹೋದ ನಮ್ಮ ಕಾಂಗ್ರೆಸ್ನರ 6 ಜನ ಕರ್ಕೊಂಡು ಹೋದ್ರು. ಇಂಥದೇನ್ರಿ ನೇರವಾಗಿ ಇವತ್ತು ಎಲೆಕ್ಷನ್ ಬಂದಿದ್ದಾರೆ ಅವರು, ಹಿಂಬಾಗಿಲಿಂದ ಬಂದಿದ್ದಾರೆ ಅವರು ಅಧಿಕಾರ ನಡೆಸ್ಬೇಕಂತ. ಈಗ ಅದೇ ಕೆಲಸವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಂದಿದ್ದಾರೆ. ಆದ್ರೆ ನಮ್ಮ ಈಗ 36 + 3 39 ಎಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿ ಇದ್ದತಕ್ಕಂಥ ವಿಚಾರ ಗೊತ್ತಾಗಿದೆ. siddaramayya ಅವರು ಸರ್ಕಾರ ಗಟ್ಟಿದೆ ನಮ್ದು. ಹಾಗಾಗಿ ನಮ್ಗೆ ಏನು ಈಗ ಕೊಟ್ಟಿದ್ರೆ ಗೃಹ ಜ್ಯೋತಿಗಳು 4 ಏನು ಕೊಟ್ಟಿದ್ದಾರೆ, ಇವತ್ತು 5 ಹೇಳ್ದ 5 ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ ಅದರ ಫಲವಾಗಿ ದುಡ್ಡು ಕೊಟ್ಟಿರೋದಲ್ಲ, ಅವರು ಹಿಂದುಳಿದವರ ಮೇಲೆ ಬರಬೇಕು ಅನ್ನೋ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಈ ಸಾಧನೆ ಯಾರು ಕೂಡ ಮಾಡಿಲ್ಲ.
ಈ ಸಂದರ್ಭದಲ್ಲಿ ಬ್ಲಾಕ್ congress ಅಧ್ಯಕ್ಷರಾದ ಕಲಿಮುಲ್ಲಾ, ಪಟೇಲ್ ಜಿ ಪಾಪ್ನಾಯಕ್, ಜಿಪಿ ಸುರೇಶ್, congress ಮುಖಂಡರಾದ ದೇವಯ್ಯ, ಯರ್ಜನಹಳ್ಳಿ ನಾಗರಾಜ್, ಪಾಪಣ್ಣ, ಬೋರಣ್ಣ, ಪಿ ಗೋಪಾಲ್, ತುಮಕೂರ್ಲಳ್ಳಿ ಪ್ರಹ್ಲಾದ್, ಜುಬೇರ್ ಅಹಮದ್, ಇನ್ನೂ ಅನೇಕ ಕಾರ್ಯಕರ್ತರು, ಮುಖಂಡರು, ಇನ್ನೂ ಹಲವರು ಉಪಸ್ಥಿತರಿದ್ದರು.
Bureau report PM Gangadhar, Bharat Vaibhav News, Molakalmuru.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.